ಕ್ಯಾಮ್ರಾ ಅದು.
ಹೌದಾ?
ಹ್ಞೂ.
ನಿಮ್ಗೆ ಅಂಥವೇ ಇರಬೇಕು.
ಹ್ಞೂ.
ಸಂಘ ಸಂಸ್ಥೆಗಳನ್ನು, ಟ್ರಸ್ಟ್ಗಳನ್ನು ಒಡೆಯೋದೇ ಒಂದೊಂದು ಡ್ಯೂಟಿ. ಅವನು, ಅವನ ತಮ್ಮ ಕೃಷ್ಣಾಚಾರ್ಯ, ಅವರೆಲ್ಲ ಅದೇ ಡ್ಯೂಟಿ. ಇದೇ ಥರ ಈ ಸಂಘದ ಪಾಪಾಗ್ನಿ ಮಠದ ಟ್ರಸ್ಟ್ಗೆ ಅವನು A B Manjunathacharya, N Anjaracharya, C G Nanjundacharya ಅಂತ ಇವರು ಸೇರಿಕೊಂಡು ಇದನ್ನು ಒಡೆದ್ರು. ಒಡೆದ್ಬಿಟ್ಟು ಬೇರೆ ಅಮೆಂಡ್ಮೆಂಟ್ ಒಂದು ಮಾಡಿಕೊಂಡು ಟ್ರಸ್ಟ್ ಹೆಸರುಗಳಲ್ಲಿ ಆ, ಇದು ಡೂಪ್ಲಿಕೇಟ್ ಸಿಗ್ನೇಚರ್ಗಳೆಲ್ಲ ಮಾಡಿ ಅದೊಂದು ಟ್ರಸ್ಟು ಅವರೊಂದು ಮಾಡ್ಕೊಂಡು ಬಂದಿದ್ದಾರೆ. ಈ ಮಂಜುನಾಥ ಒಂದು ತಮ್ಗೆ ಗೊತ್ತಿರೋ ಹಂಗೆ ಈಗೆಲ್ಲ ಹೇಳಿದ್ರು, ನಗರಸಭೆಯಲ್ಲಿ ಭಾಳ ಅಕ್ರಮಗಳು ಮಾಡಿದ್ದಾನೆ. ಪೈಪುಗಳು ಕಳ್ಳತನ ಮಾಡೋದು, ಪಂಪುಗಳು, ಬೋರ್ ಪೈಪುಗಳು ಎಲ್ಲ ಕದಿಯೋದೇ ಒಂದು ಡ್ಯೂಟಿ. ಪೇಪರಲ್ಲಿ ಬಂದಿದ್ದ ತಕ್ಷಣ ಹೋಗೋದು ಸ್ಟೇಷನ್ನಲ್ಲಿ, "ಏ, ಇಲ್ಲ, ನಾನೇನು ಮುಟ್ಟಿಲ್ಲ, ವಾಪಸ್ ತಂದು ಹಾಕಿದ್ದೀನಿ, ಅದು ಬೇರೆ ಕೆಲಸಕ್ಕೆ ತೊಗೊಂಡು ಹೋಗಿದ್ದೆ" ಅಂತ ಹೇಳ್ಬಿಟ್ಟು ಅವನು ಎಲ್ಲರ ಕಾಲು ಹಿಡ್ಕೊಂಡು ಈ ಥರ ಕೇಸುಗಳು ವಾಪಸ್ ತಗೊತಾರೆ. ಈಗ ಅಲ್ಲಿ ಮೀಟಿಂಗ್ ನಡೆಯುವಾಗ ಎನ್ ಸುಬ್ರಹ್ಮಣ್ಯಾಚಾರ್ಯ ಅನ್ನೋನ ಮೇಲೆ ಇವನು ಎ ಬಿ ಮಂಜುನಾಥಾಚಾರ್ಯ ಅಲ್ಲಿ ಗಲಾಟೆ ಮಾಡಿ ಅಲ್ಲೇ ಮಾಡಿದ್ದಾನೆ. ಅದಾದ ಮೇಲೆ ಅವನು ಮನೆಗೆ ಹೋಗ್ತಾ ಇರಬೇಕಾದ್ರೆ ಕಸ್ಬಾ ಸ್ಟೇಷನ್ನು ಆ ಕೋರ್ಟು ಮಧ್ಯೆ ರೋಡಲ್ಲಿ ಅವರು ಸುಬ್ರಹ್ಮಣ್ಯಾಚಾರಿ ಮಗ ಸೂರಜ್ ಅಂತ, ಆಮೇಲೆ ಇವನು ಮಂಜುನಾಥಾಚಾರಿ ಮಗ ವಿನಯ್, ವಿನೀತು, ಆಮೇಲೆ ಇನ್ನೊಬ್ಬನು ವೀರೇಂದ್ರ ಏನೋ, ಅವರು ನಾಲ್ಕು ಜನ ಸೇರಿಕೊಂಡು ಅವನ ಗಾಡಿಯಿಂದ ಎಳ್ಕೊಂಡು ಇಷ್ಟುದ್ದ ಕಟ್ಟಿಗೆಯಲ್ಲಿ ಹೊಡೆದು, ಕಲ್ಲಲ್ಲಿ ಹೊಡೆದು, ಅಲ್ಲೇ ನಡೆಸಿ ಸಾಯಿಸ್ಬಿಡ್ತೀವಿ ನಿಮ್ಮನ್ನು ಅಂತ ಹೇಳಿ ಬೆದರಿಕೆ ಹಾಕಿ ಹೋಗಿದ್ದಾರೆ.
ನಾಲ್ಕು ಜನ.
ಅದು ಕಂಪ್ಲೇಂಟ್ ಆಯಿತು, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿ ತಿರ್ಗಾ ಪೊಲೀಸ್ನವರು ಇವನು ಮಂಜುನಾಥ್ ಮೇಲೆ ಯಾವುದೇ ಥರ ಆ, ಕ್ರಮ ತಗೊಳ್ತಾ ಇಲ್ಲ. ಅವನ ಮೇಲೆ ಏನೋ ಒಂದು ರಾಜಕೀಯದ ಹೋಗಿ ಯಾರ ಕೈಯಲ್ಲೋ ಫೋನ್ ಮಾಡಿಸೋದು, ನಾನೇನು ಮಾಡಿಲ್ಲ ಅಂತ ಹೇಳಿಕೆ ಕೊಡ್ತಾನೆ. ಆ ಸೈಟು ಬಗ್ಗೆ ಒಂದು ಗಲಾಟೆ ನಡೀತು ಯಾರೋ ಲೇಡಿ ಹತ್ರ, ಅವ್ರ ಹತ್ರ ಹೋಗಿ ಗಲಾಟೆ ಮಾಡಿದ್ದಾನೆ. ಆಮೇಲೆ ಆ ಯಮನ ಐದು ಲಕ್ಷ ಆ ಯಮನ ಹತ್ರ ಕೇಳಿದ್ದಾನೆ. ತಿರ್ಗಾ ಸ್ಟೇಟ್ಮೆಂಟ್ ಇವನು ಕೊಡೋದು, ನನಗೇನು ಕೆಲಸ, ನನಗೇನಕ್ಕೆ ಬೇಕು ಅಂತಾನೆ. ಮಾಡೋದೆಲ್ಲ ಅವನು ಇದೇ ಥರ ಕೆಲಸ. ಈ ಥರ ಮಾಡಿ ಸಂಘ ಸಂಸ್ಥೆಗಳನ್ನ ಒಡೆದು ಈ ಥರ ಪ್ರಾಪಗಂಡ ಎಲ್ಲ ಮಾಡಿ ಮಠಕ್ಕೆ ಕೆಟ್ಟ ಹೆಸರು ತರ್ತಾ ಇದ್ದಾರೆ. ಇವರು ಈ ಹೆಸರಿಗೋಸ್ಕರನೇ ಹಿಂಗೆ ಕಿತ್ತಾಡೋರು. ಮಠದಲ್ಲಿ ಹಣ ಕಾಸು ಅದೆಲ್ಲ ಇರುತ್ತೆ, ಅದು ವಿಗ್ರಹಗಳಿರುತ್ತೆ, ಅದ್ರ ಬಗ್ಗೆ ಇವರು ಎಂಥ ಭದ್ರತೆ ಮಾಡ್ತಾರೆ? ಇದರಲ್ಲೇ ಹಿಂಗೆ ಮಾಡೋರು. ಅವನು ಮೊದಲಿಂದಾನು ಕಳ್ಳತನ ಮಾಡೋದೇ ಅವ್ರ ಕುಟುಂಬಕ್ಕೆ ಒಂದು ಜೀವನ ಆಗಿದೆ. ಎ ಬಿ ಮಂಜುನಾಥ್ ಅದಕ್ಕೆ ಪೊಲೀಸ್ನವರು ಯಾವುದೇ ಕ್ರಮ ತಗೊತಾ ಇಲ್ಲ. ಪೊಲೀಸ್ನವ್ರಿಗೆ ಸ್ವಲ್ಪ ತಾವು ಪತ್ರಿಕೆಗಳಲ್ಲಿ ಇದರಲ್ಲಿ ಸ್ವಲ್ಪ ಹೇಳಿಕೆ ಕೊಡಬೇಕು ಅಂತ ನಮ್ಮ ಪ್ರಾರ್ಥನೆ.
ನಿಮ್ಮ ಹೆಸರು?
ಅಶ್ವಥ್ ನಾರಾಯಣಾಚಾರಿ C T.
Sir, ಈಗ ಏನು?
ಸಂಘಕ್ಕೆ ವಿರುದ್ಧವಾಗಿ ಬಂದು ಈ ಕಲೆಕ್ಷನ್ ಹೇಳ್ತಲ್ಲ, ಅದೇ ಸದಸ್ಯರ ಹಣಕಾಸಿನ ವ್ಯವಹಾರಕ್ಕೆ ಹೊಡೆದಾಡ್ಕೊಂಡಿರೋದು. ಲೆಕ್ಕ ಕೇಳಿದಾಗ ಎನ್ ಸುಬ್ರಹ್ಮಣ್ಯಾಚಾರ್ಯ ಈ ದುಡ್ಡು ಎಲ್ಲಿದೆ, ಯಾರ ಹತ್ರ ಇದೆ ಅಂದರೆ ಎನ್ ಜಿ ಆರ್ ಆಚಾರ್ಯ ಮಕ್ಕ ನಂಜುಂಡ ಮಂಜುನಾಥಾಚಾರ್ಯ ನೋಡ್ತಾನೆ, ಮಂಜು ಮಂಜುನಾಥಾಚಾರ್ಯ ಮಕ್ಕನ ಎನ್ ಜಿ ಆರ್ ಆಚಾರ್ಯ ನೋಡ್ತಾರಂತೆ, ನಮಗೆ ಗೊತ್ತಿಲ್ಲ. ಅವ್ರು ಹೇಳಿದ್ರು ಎಲ್ಲಿದೆ ದುಡ್ಡು ಅಂತ ಹೇಳಿದ್ದಕ್ಕೆ ಅದೇ ಗಲಾಟೆಗಳಾಗಿ ಆ ಎನ್ ಸುಬ್ರಹ್ಮಣ್ಯಾಚಾರ್ಯನ ಹೊಡೆದಿದ್ದೀವರು.
ಸರ್, ಇವಾಗ ಪಾಪಾಗ್ನಿ ಮಠ ಹಾಂ
ಅದು ಪ್ರೈವೇಟ್, ಅದು ನಮ್ದಲ್ಲ, ನಮ್ಮದು ಹೌದು, ನಮ್ಮದು.
ಮೂಲ ಮೊದಲೇದನ.
ಅಲ್ಲ, ಆ ಮಧ್ಯ ಜಾಗ ಹೆಂಗೆ ಪ್ರೈವೇಟ್ ಆಯಿತು ಅಂತ ಇವಾಗ ಲಿಂಗಂಬಾವಿಗೂ ಇದಕ್ಕೂ ಮಧ್ಯದಲ್ಲಿ ಹಾಂ
ಅದನ್ನೇ ಹೇಳ್ತಾ ಇದ್ದೀನಿ ನಾನು ಸರ್, ಅದನ್ನೇ ನಾನು ಹೇಳ್ತಾ ಇದ್ದೀನಿ. ಮೊದಲಿಗೆ ಪಾಪಾಗ್ನಿ ಮಠ ಎಷ್ಟಿದೆ ಮಠ, ಅದು ಒಂದು ಸರ್ವೆ ನಂಬರ್ ಇಪ್ಪತ್ತೆರಡು ಗುಂಟೆ ಅದು. ಇನ್ನು ಈ ಕಡೆಗೆ ಚೌಲ್ಟ್ರಿ ಅದೆಲ್ಲ ಕಟ್ಟಿದ್ದೀವಿ, ನೀವು ಚೆನ್ನಾಗಿ ಗಮನಿಸಿರ್ಬೋದು. ಆ ಚೌಲ್ಟ್ರಿ ಅದೆಲ್ಲ ಇರೋದು ಅದೊಂದು ಸರ್ವೆ ನಂಬರು ಹತ್ತುವರೆ ಎಕರೆ ಅದು. ಟೋಟಲ್ಲಿ ಅಲ್ಲಿ ಪಾಪಾಗ್ನಿ ಮಠದ ಹತ್ರ ಇದ್ದಿದ್ದು ನೂರು ವರ್ಷಗಳ ಹಿಂದೆ ಹದಿಮೂರು ಹದಿನಾಲ್ಕು ಎಕರೆ ಅಷ್ಟೇ ಅಲ್ಲಿದ್ದಿದ್ದು. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಅಲ್ಲಿ ಬೇಚರ ಗ್ರಾಮ ಅಂತ ಒಂದು ಊರು ಇದೆ, ಊರು ಇತ್ತು, ಹಾಳು ಬಿದ್ದಿರೋ ಊರು, ಜೋಡಿ ಜಡನ ತಿಮ್ಮನಹಳ್ಳಿ, ಸಾವಿರದ ಒಂಬೈನೂರ ಮೂವತ್ತೇಳು ಸಾರಿ
ಬೆಟ್ಟದ ಹತ್ರ. ಮೂವತ್ನಾಲ್ಕು.
ಹ್ಞೂ ಏನು ಹೆಸರು ಅದು?
ಬೆಟ್ಟದ ಹತ್ರ.
ಮೂವತ್ನಾಲ್ಕು ಅಲ್ಲ ಅಲ್ಲ ಅಲ್ಲ,
ಜಡಿ ತಿಮ್ಮನಹಳ್ಳಿ.
ನಾನು ಹೇಳ್ತೀನಿ ಸ್ವಾಮಿ. ನೀವು ಲಿಂಗಂಬಾವಿ ಅಂತ ಹೇಳಿದ್ರಲ್ಲ, ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಆ ದೇವಸ್ಥಾನದಿಂದ ಹಿಡಿದು ಈ ಮಧ್ಯೆ ಬಂದು ಕಳವಾರ ಸರ್ವೆ ಇದು. ನೀವು ಹೇಳ್ತಾ ಇದ್ದೀರಲ್ಲ ಈಗ ಆಂಜನೇಯ ಸ್ವಾಮಿ ದೇವಸ್ಥಾನ, ಜಲಲಿಂಗೇಶ್ವರ ದೇವ ಇದು, ಅಲ್ಲಿ ಒಂದು ದೇವಸ್ಥಾನನೂ ಇದೆ ಇದೆ ಮುತ್ತಾಲಮ್ಮ ದೇವಸ್ಥಾನ, ಅದು ಮೂರೂ ಸೇರಿ ಅದು ಗ್ರಾಮಕ್ಕೆ ಸೇರಿದ್ದು.
ಇದೆ.
ಯಾವುದು? ಜೋಡಿ ಜಡದ ತಿಮ್ಮನಹಳ್ಳಿ ಗ್ರಾಮಕ್ಕೆ ಸೇರಿದ್ದು. ಆ ಗ್ರಾಮನ ಹರಾಜಾಕ್ತಾರೆ, ಸೇಲಿಗೆ ಬರುತ್ತೆ. ಸೇಲಿಗೆ ಬಂದಾಗ ಮೂರು ಸಾವಿರ ರೂಪಾಯಿಗೆ ನಮ್ಮ ಜನಾಂಗದವರು ಉದ್ದಂಡಾಚಾರ್ಯರು ಮತ್ತು ಹಂಪಣ್ಣ ಅಂತ, ಹಂಪಣ್ಣ ಮುನಿಯಾಚಾರಿ ಉದ್ದಂಡಾಚಾರ್ಯ ಇವರು ಊರೂರು ತಿರುಗಿ ಕಲೆಕ್ಷನ್ ಮಾಡಿ ಅದೆಲ್ಲ ಲೆಕ್ಕ ಇದೆ. ನಾಲ್ಕು ಆಣಿ, ಎರಡು ಆಣಿ, ಒಂದಾಣಿ ಕೊಟ್ಟಿರೋರ್ದು ಲೆಕ್ಕ ಇದೆ, ಇಂತಿಂಥವ್ರು ಇಷ್ಟು ಕೊಟ್ಟಿದ್ದಾರೆ ಅಂತ. ಆ ದುಡ್ಡಲ್ಲಿ ಮೂರು ಸಾವಿರ ರೂಪಾಯಿಗೆ ಅದು ಬೇಚರ ಗ್ರಾಮ ಅಂತ ತೊಂಬತ್ತೆರಡರಲ್ಲಿ ತಗೊಂತಾರೆ ಸೇಲ್ಗೆ. ಮೂವತ್ತೇಳು ಮೂವತ್ತ್ನಾಲ್ಕರಲ್ಲಿ ಮೂವತ್ತೇಳು ಲೆಕ್ಕ ಪುಸ್ತಕದಲ್ಲಿದೆ, ರಿಜಿಸ್ಟರ್ ಪೇಪರ್ ಇದೆ ನಮ್ಮ.
ಬೇರೆ ಪರ್ಸೆಂಟೇಜ್.
ಮೇಡಮ್, ಒಂದು
ನಾವು ಪಾಪಾಗ್ನಿ ಮಠ ಚಾರಿಟಬಲ್ ಟ್ರಸ್ಟ್.
ಸರ್.
ಸಂಸದ.